ನಮಸ್ಕಾರ ಸ್ನೇಹಿತರೆ, ನಾಳೆಯೇ ವರ್ಷದ ಮೊದಲ ಹುಣ್ಣಿಮೆ. ಇದನ್ನು ಬನದ ಹುಣ್ಣಿಮೆ ಅಥವಾ ಪುಷ್ಯ ಹುಣ್ಣಿಮೆ ಅಂತ ಕೂಡ ಕರೆಯಲ್ಪಡುತ್ತಾರೆ. ಇದು ಪುಷ್ಯ ಮಾಸದ ಹುಣ್ಣಿಮೆ. ಬನಶಂಕರಿ ದೇವಿಯ ಆರಾಧನೆಗೆ ಇದು ಪ್ರಮುಖವಾದ ದಿನ. ಈ ಪ್ರಮುಖವಾದ ದಿನದ ವಿಶೇಷತೆಗಳು ಹಾಗೂ ಪೂಜಾ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಪುಷ್ಯ ಮಾಸದ ಹುಣ್ಣಿಮೆಯೇ ಬನದ ಹುಣ್ಣಿಮೆ. ಕೆಲವೆಡೆ ಅಷ್ಟಮಿಯಿಂದ ಹುಣ್ಣಿಮೆಯವರೆಗೂ ದುರ್ಗೆಯ ಅವತಾರಗಳ ಪೂಜೆ ನಡೆಯುತ್ತೆ. ಈ ದಿನ ತಾಯಿ ಬನಶಂಕರಿ ಆರಾಧನೆ ತುಂಬಾ ಪ್ರಮುಖವಾದದ್ದು. ಈ ದಿನ ಬನಶಂಕರಿ ದೇವಾಲಯಗಳಲ್ಲಿ ರಥೋತ್ಸವ ನಡೆಯುತ್ತದೆ. ಶುಕ್ರ ಮತ್ತು ಚಂದ್ರದೋಷ ನಿವಾರಣೆಗೆ ಈ ದಿನ ಬಹಳ ಪ್ರಮುಖವಾದದ್ದು. ಈ ಮಹತ್ವದ ದಿನ ಶ್ರೀ ಮಹಾವಿಷ್ಣು ಲಕ್ಷ್ಮೀ ಪೂಜೆ ಮಾಡುವುದು ತುಂಬಾ ಒಳ್ಳೆಯದು. ಮಹಾವಿಷ್ಣು ಮತ್ತು ಲಕ್ಷ್ಮಿಯರನ್ನು ಪೂಜಿಸಿ ಕೇಸರಿ ಮಿಶ್ರಿತ ಹಾಲಿನಿಂದ ಅಭಿಷೇಕ ಮಾಡುವುದು ಅತ್ಯಂತ ಶುಭಕರ. ಅತ್ಯಂತ ಸರಳವಾಗಿ ಪೂಜಾ ವಿಧಾನವನ್ನು ಹೇಗೆ ಮಾಡುವುದು ಅಂತ ಕೂಡ ತಿಳಿಯೋಣ ಬನ್ನಿ. ಬೆಳಿಗ್ಗೆ ಬೇಗ ಎದ್ದು ಸ್ನಾನದ ನೀರಿಗೆ ಗಂಗಾಜಲ ಬೆರೆಸಿ ಸ್ನಾನ ಮಾಡಬೇಕು. ತಾಯಿ ಲಕ್ಷ್ಮೀದೇವಿ ಹಾಗೂ ಶ್ರೀ ಮಹಾವಿಷ್ಣುವಿಗೆ ಪಂಚಾಮೃತ ಮತ್ತು ಗಂಗಾಜಲದಿಂದ ಅಭಿಷೇಕ ಮಾಡಿ ಕೇಸರಿ ಮಿಶ್ರಿತ ಹಾಲಿನಿಂದ ಶಂಖದಲ್ಲಿ ಅಭಿಷೇಕ ಮಾಡಬಹುದು. ಕೆಂಪು ಚಂದನ, ಕೆಂಪು ಹೂವುಗಳು ಹಾಗೂ ಸುಮಂಗಳಿಯರ ವಸ್ತುಗಳನ್ನು ಅರ್ಪಿಸಿ ಅರ್ಚನೆ ಮಾಡಿಸುವುದು ತುಂಬಾ ಶ್ರೇಷ್ಠ. ತುಪ್ಪದ ದೀಪ ಹಚ್ಚಿ ಶ್ರೀ ಲಕ್ಷ್ಮೀನಾರಾಯಣರಿಗೆ ನೈವೇದ್ಯ ಅರ್ಪಿಸಬೇಕು. ಲಕ್ಷ್ಮೀನಾರಾಯಣ ಮಂತ್ರ ಪಠಿಸಿ ಆರತಿ ಮಾಡಬೇಕು. ಸಾಧ್ಯವಾದರೆ ಉಪವಾಸ ಮಾಡಿ ಸಂಕಲ್ಪ ಕೈಗೊಳ್ಳಬಹುದು. ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡಿ ದಾನ ಮಾಡುವುದು ಅತ್ಯಂತ ಶುಭಕರ. ಬನದ ಹುಣ್ಣಿಮೆಯನ್ನು ಶಂಕಾಂಬರಿ ಹುಣ್ಣಿಮೆ ಅಂತ ಕೂಡ ಕರೆಯಲ್ಪಡುತ್ತಾರೆ. ಬನದ ಹುಣ್ಣಿಮೆಯ ದಿನದಂದು ವಿಷ್ಣು ಮತ್ತು ತಾಯಿ ಲಕ್ಷ್ಮಿಯನ್ನು ಪೂಜಿಸುವುದರಿಂದ ಸಂತೋಷ ಮತ್ತು ಸಮೃದ್ಧಿ ಪ್ರಾಪ್ತವಾಗುವುದು. ಅಲ್ಲದೆ ಈ ದಿನದಂದು ಸೂರ್ಯದೇವನನ್ನು ವಿಧಿವಿಧಾನಗಳ ಪ್ರಕಾರ ಪೂಜಿಸುವುದರಿಂದ ಭಕ್ತರು ಮರಣ ನಂತರ ಮೋಕ್ಷವನ್ನು ಪಡೆಯುತ್ತಾನೆ ಎಂದು ಹೇಳಲಾಗುತ್ತದೆ. ಈ ದಿನದಂದು ಪೂಜೆಯ ಜೊತೆಗೆ ಸ್ನಾನ ಮತ್ತು ದಾನ ನೀಡುವುದು ಅತ್ಯಂತ ವಿಶೇಷವಾಗಿ ಫಲಪ್ರದವೆಂದು ಪರಿಗಣಿಸಲಾಗುವುದು. ನೀವೇನಾದರೂ ಆರ್ಥಿಕ ಸಂಕಷ್ಟವನ್ನು ಎದುರಿಸುತ್ತಿದ್ದರೆ ಈ ಹುಣ್ಣಿಮೆಯ ದಿನದಂದು ಬಡವರಿಗೆ ಹಾಲು ಮತ್ತು ಮೊಸರು ದಾನ ಮಾಡಿ. ಇದು ಚಂದ್ರನ ಸ್ನಾನವನ್ನು ಬಲಪಡಿಸುತ್ತದೆ ಮತ್ತು ಆರ್ಥಿಕ ತೊಂದರೆಗಳಿಂದ ಪರಿಹಾರವನ್ನು ಸಹ ನೀಡುತ್ತೆ. ಇದಲ್ಲದೆ ಸಂತೋಷ ಮತ್ತು ಸಮೃದ್ಧಿಯು ಕೂಡ ಹೆಚ್ಚಾಗುತ್ತೆ ಅಂತ ನಂಬಿಕೆ.
ಈ ದಿನ ದೇವಸ್ಥಾನದಲ್ಲಿ ಅಥವಾ ದೇವರ ಕೋಣೆಯಲ್ಲಿ ತುಪ್ಪದ ದೀಪವನ್ನು ಹಚ್ಚಿ, ಸಾಧ್ಯವಾದರೆ ಉಪವಾಸ ಮಾಡಿ ಮತ್ತು ಉಪವಾಸ ಮಾಡುವುದಾಗಿ ಸಂಕಲ್ಪ ಮಾಡಿ. ಲಕ್ಷ್ಮೀನಾರಾಯಣರಿಗೆ ನೈವೇದ್ಯವನ್ನು ಅರ್ಪಿಸಿ ಪುಷ್ಯ ಪೂರ್ಣಿಮೆಯ ವ್ರತ ಕಥೆಯನ್ನು ಓದಿ ವಿಷ್ಣು ಮತ್ತು ಲಕ್ಷ್ಮೀ ಮಂತ್ರವನ್ನು ಪಠಿಸಿ ಆರತಿಯನ್ನು ಮಾಡಬೇಕು. ಪೂಜೆಯ ಸಮಯದಲ್ಲಿ ಮಾಡಿರುವ ತಪ್ಪುಗಳನ್ನು ಮನ್ನಿಸುವಂತೆ ಕ್ಷಮೆಯನ್ನು ಯಾಚಿಸಿ. ಬನದ ಹುಣ್ಣಿಮೆಯ ದಿನ ತಾಯಿ ದೇವಿಗೆ ಮನಸಾರೆ ಪ್ರಾರ್ಥನೆ ಮಾಡಿ ನಮ್ಮ ಜೀವನದ ಎಲ್ಲ ಕಷ್ಟಗಳು ದೂರವಾಗಿ ಆರೋಗ್ಯ, ಶಾಂತಿ, ಸಮೃದ್ಧಿ ಸದಾ ಹೀಗೆ ಇರಲಿ, ಎಲ್ಲವೂ ಒಳ್ಳೆಯದಾಗುತ್ತೆ ಅನ್ನೋ ನಂಬಿಕೆ ಈ ದಿನದ ದೊಡ್ಡ ಆಶೀರ್ವಾದ. ಈ ದಿನ ತಾಯಿ ದೇವಿಯ ಶಕ್ತಿ ಜಾಗೃತವಾಗುವ ಪವಿತ್ರವಾದ ದಿನ. ಈ ದಿನ ಮಾಡಿದ ಸಣ್ಣ ಪೂಜೆಯೂ ಕೂಡ ದೊಡ್ಡ ಫಲ ಕೊಡುತ್ತೆ ಎನ್ನುವ ನಂಬಿಕೆ ಇದೆ. ನಂಬಿಕೆಯಿಂದ ಮಾಡಿದ ಪೂಜೆ ಪ್ರಾರ್ಥನೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಏನೇ ಮಾಡಿದರೂ ನಂಬಿಕೆ ಇಡಿ, ನಂಬಿಕೆ ಇಟ್ಟು ಮಾಡಿ ಅಂತ ತಿಳಿಸ್ತಾ ಧನ್ಯವಾದಗಳು.